ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ಶೋಭಾ. ಇವತ್ತಿನ ರೆಸಿಪಿ ದ್ರಾಕ್ಷಿ ಹಲ್ವಾ. ಈ ಒಂದು ದ್ರಾಕ್ಷಿ ಸೀಸನಲ್ಲಿ ಈ ರೆಸಿಪಿನ ತಪ್ಪದೆ ಒಂದ್ಸಲ ಟ್ರೈ ಮಾಡಿ ನೋಡಿ. ದ್ರಾಕ್ಷಿ ಕೆ ಜಿ ಬಂದು ನಲ್ವತ್ತು ಐವತ್ತು ರೂಪಾಯಿಗೆಲ್ಲ ದ್ರಾಕ್ಷಿ ಸಿಗ್ತಾ ಇದೆ. ಕೇವಲ ಒಂದು ಅರ್ಧ ಕೆ ಜಿ ದ್ರಾಕ್ಷಿ ಹಣ್ಣನ್ನು ತಂದು ಮನೆಯಲ್ಲೇ ಈ ರೀತಿ ತುಂಬ ಸುಲಭವಾಗಿ ಹಲ್ವಾ ರೆಡಿ ಮಾಡಿಕೊಂಡು ಫ್ರಿಜ್ಜಲ್ಲಿಟ್ಟು ವಾರಾನ್ಗಟ್ಟಲೆ ಸ್ಟೋರ್ ಮಾಡ್ಕೊಂಡು ತಣ್ಣಗೆ ಮಾಡಿ ಇದನ್ನು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ ಮತ್ತು ತುಂಬಾ ಹೆಲ್ತಿಯಾಗೂ ಕೂಡ ಇರುತ್ತೆ. ಬನ್ನಿ ಹಾಗಾದರೆ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಹಾಗೆ ನನ್ನ ಚಾನಲ್ಗಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಬನ್ನಿ ಇವತ್ತಿನ ದ್ರಾಕ್ಷಿ ಹಲ್ವಾನ ತುಂಬ ಸುಲಭವಾಗಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ದ್ರಾಕ್ಷಿ ಹಲ್ವಾ ರೆಡಿ ಮಾಡ್ಕೊಳ್ಳೋದಕ್ಕೆ ದ್ರಾಕ್ಷಿ ಹಣ್ಣನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ದ್ರಾಕ್ಷಿ ಹಣ್ಣನ್ನು ತಗೊಂಡಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕ ದ್ರಾಕ್ಷಿನ ತಗೊಳ್ಳಿ, ತುಂಬ ದೊಡ್ಡದಾಗಿ ದಪ್ಪದಾಗಿರುತ್ತಲ್ಲ ಆ ದ್ರಾಕ್ಷಿನ ತಗೋಬೇಡಿ, ಅದು ಹುಳಿ ಇರುತ್ತೆ. ಈ ದ್ರಾಕ್ಷಿ ತುಂಬ ಸ್ವೀಟಾಗಿರುತ್ತೆ. ಇದನ್ನು ಬಿಡಿಸಿ ನಾವು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಎಲ್ಲನೂ ಕೂಡ ಬಿಡಿಸಿ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಉಪ್ಪು ಹಾಕಿ ನಾವು ಇದನ್ನು ಒಂದು ಹದಿನೈದು ಅಥವಾ ಇಪ್ಪತ್ತು ನಿಮಿಷ ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ನೋಡಿ, ಎಲ್ಲನೂ ಕೂಡ ಬಿಡಿಸಿ ಈ ರೀತಿ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇಷ್ಟು ದ್ರಾಕ್ಷಿ ಹಣ್ಣನ್ನು ಬಿಡಿಸಿ ನಾನು ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ದ್ರಾಕ್ಷಿ ಇದೆ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಒಂದು ಹದಿನೈದು ಅಥವಾ ಇಪ್ಪತ್ತು ನಿಮಿಷನಾದರೂ ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕು. ಆಮೇಲೆ ನಾವು ಇದನ್ನು ಚೆನ್ನಾಗಿ ತೊಳ್ಕೊಂಡು ದ್ರಾಕ್ಷಿ ಜ್ಯೂಸನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಈ ಕೆಲಸನ ನಾವು ಕಂಪಲ್ಸರಿ ಮಾಡಲೇಬೇಕು. ದ್ರಾಕ್ಷಿ ಹಲ್ವಾ ಮಾಡ್ಕೊಳ್ಳೋದಕ್ಕೆ ಅಂತ ಅಲ್ಲ, ನಾವು ಏನಾದರೂ ನಾರ್ಮಲಾಗಿ ತಿನ್ನೋದಕ್ಕೂ ಕೂಡ ನಾವು ಉಪ್ಪು ಹಾಕಿ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬಿಟ್ಟು ಆಮೇಲೆ ತೊಳ್ಕೊಂಡು ಚೆನ್ನಾಗಿ ಇದನ್ನು ತಿಂದರೆ ಒಳ್ಳೆಯದು. ನೋಡಿ, ಇವಾಗ ಕರೆಕ್ಟಾಗಿ ನಾನು ಒಂದು ಹದಿನೈದು ನಿಮಿಷ ಬಿಟ್ಟು ತೊಳ್ಕೊತಾ ಇದ್ದೀನಿ. ಎಲ್ಲ ದ್ರಾಕ್ಷಿನೂ ಕೂಡ ಚೆನ್ನಾಗಿ ಉಪ್ಪಾಕಿ ನೆನೆಸಿ ತೊಳೆದು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ದ್ರಾಕ್ಷಿ ಹಣ್ಣುಗಳನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಒಂದು ಅರ್ಧ ಕಪ್ಪು ನೀರು ಸೇರಿಸ್ಕೊಂಡು ಇದನ್ನು ನಾವು ಒಂದೆರಡು ಸುತ್ತು ರುಬ್ಕೊಳ್ಳೋಣ. ತುಂಬ ಬೇಡ, ಒಂದೆರಡು ಸುತ್ತು ರುಬ್ಬಿದರೆ ಸಾಕು, ಬೇಗನೆ ನುಣ್ಣಗಾಗುತ್ತೆ. ನೋಡಿ, ಕರೆಕ್ಟಾಗಿ ದ್ರಾಕ್ಷಿ ಹಣ್ಣು ಗ್ರೈಂಡ್ ಆಗಿದೆ. ಇದನ್ನು ನಾವು ಚೆನ್ನಾಗಿ ಸೋದಿಸ್ಕೊಳ್ಳೋಣ. ಸೋದಿಸ್ಕೊಳ್ಳೋದಕ್ಕೆ ಈ ರೀತಿ ಒಂದು ಪಾತ್ರೆ ತಗೊಂಡು ಒಂದು ಜಾಲರಿ ತಗೊಂಡಿದ್ದೀನಿ. ಜಾಲರಿಗೆ ನಾನು ಏನು ರುಬ್ಬಿದೆ ಅದನ್ನೆಲ್ಲ ಸೇರಿಸ್ಕೊಂಡು ಒಂದು ಸ್ಪೂನಿಂದ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಅದರಲ್ಲಿರುವಂಥ ದ್ರಾಕ್ಷಿ ಜ್ಯೂಸನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಒಂದೆರಡು ಕಪ್ಪು ಅಥವಾ ಮೂರು ಕಪ್ಪಷ್ಟು ದ್ರಾಕ್ಷಿ ಜ್ಯೂಸು ರೆಡಿಯಾದರೆ ಸಾಕು. ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಜ್ಯೂಸನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಜ್ಯೂಸು ರೆಡಿಯಾಗಿದೆ. ಆ ವೇಸ್ಟೆಲ್ಲ ತೆಗೆದು ಒಂದು ಸೈಡಲ್ಲಿಟ್ಟು ದ್ರಾಕ್ಷಿ ಜ್ಯೂಸನ್ನು ಅಳತೆ ಪ್ರಕಾರ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಷ್ಟು ದ್ರಾಕ್ಷಿ ಜ್ಯೂಸು ರೆಡಿಯಾಗಿದೆ. ನೆಕ್ಸ್ಟು ಈ ರೀತಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ ದ್ರಾಕ್ಷಿ ಹಲ್ವಾನ ರೆಡಿ ಮಾಡ್ಕೊಳ್ಳೋದಕ್ಕೆ. ಪ್ಯಾನ್ಗೆ ನಾನು ದ್ರಾಕ್ಷಿ ಜ್ಯೂಸನ್ನು ಅಳತೆ ಪ್ರಕಾರ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಕಪ್ ಅಳತೆನ ತಗೊಳ್ಳಿ. ಒಂದು ಕಪ್ಪಲ್ಲಿ ನನಗೆ ಎರಡು ಕಪ್ ಕರೆಕ್ಟಾಗಿ ದ್ರಾಕ್ಷಿ ಜ್ಯೂಸು ರೆಡಿಯಾಗಿದೆ. ಕರೆಕ್ಟಾಗಿ ಎರಡು ಕಪ್ಪೆ ದ್ರಾಕ್ಷಿ ಜ್ಯೂಸನ್ನ ರೆಡಿ ಮಾಡ್ಕೋಬೇಕು ಅಂತಿಲ್ಲ, ಎರಡೂವರೆ ಕಪ್ ಆಗ್ಬೋದು ಅಥವಾ ಮೂರು ಕಪ್ ಆಗ್ಬೋದು. ರೆಡಿ ಮಾಡಿಕೊಂಡು ಏನಾದರೂ ಕಡಿಮೆ ಆದರೆ ಎಕ್ಸ್ಟ್ರಾ ಒಂದು ಕಪ್ಪು ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಇವಾಗ ಕರೆಕ್ಟಾಗಿ ಎರಡು ಕಪ್ಪು ದ್ರಾಕ್ಷಿ ಜ್ಯೂಸ್ಗೆ ಎಕ್ಸ್ಟ್ರಾ ಒಂದು ಕಪ್ಪು ನೀರನ್ನ ಸೇರಿಸ್ಕೊಂಡು ಟೋಟಲಾಗಿ ಮೂರು ಕಪ್ಪು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಮೂರು ಕಪ್ಪು ದ್ರಾಕ್ಷಿ ಜ್ಯೂಸ್ಗೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ದ್ರಾಕ್ಷಿನೇ ತುಂಬ ಸ್ವೀಟ್ ಇರುತ್ತೆ, ಹಾಗಾಗಿ ಒಂದು ಅರ್ಧ ಕಪ್ಪು ಸಕ್ಕರೆ ಸೇರಿಸ್ಕೊಂಡ್ರೆ ಸಾಕು. ಇದು ಬಂದು ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರ್ ಬಂದು ಒಂದು ಮುಕ್ಕಾಲು ಕಪ್ಪಷ್ಟು ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ಪು ಪೂರ್ತಿ ಸೇರ್ಸೋದಕ್ಕೆ ಹೋಗ್ಬಿಡಿ, ಒಂದು ಕಪ್ಪಲ್ಲಿ ಸ್ವಲ್ಪ ಕಡಿಮೆ ಮಾಡಿಕೊಂಡು ಅಂದರೆ ಒಂದು ಮುಕ್ಕಾಲು ಕಪ್ಪಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊಂಡ್ರೆ ಸಾಕು. ಮೂರು ಕಪ್ಪು ದ್ರಾಕ್ಷಿ ಜ್ಯೂಸ್ಗೆ ಅರ್ಧ ಕಪ್ಪು ಸಕ್ಕರೆ, ಮುಕ್ಕಾಲು ಕಪ್ಪು ಕಾರ್ನ್ಫ್ಲೋರು ಕರೆಕ್ಟಾಗಿ ಆಗುತ್ತೆ. ಗಂಟಿಲ್ಲದೆ ಇರೋ ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸೂಪರಾಗಿ ರೆಡಿಯಾಗಿದೆ. ಇವಾಗ ಗ್ಯಾಸ್ ಆನ್ ಮಾಡಿ ಇದನ್ನು ಗ್ಯಾಸ್ ಮೇಲೆ ಇಟ್ಟು ತಿರುಗಿಸ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಹಲ್ವಾ ಹಾಕೋದಕ್ಕೆ ಈ ರೀತಿ ಒಂದು ಟ್ರೇ ತಗೊಂಡು ಸ್ವಲ್ಪ ತುಪ್ಪ ಹಚ್ಚಿ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಈ ರೀತಿ ಟ್ರೇನೇ ಬೇಕಂತಿಲ್ಲ, ಯಾವುದಾದ್ರೂ ಒಂದು ಪ್ಲೇಟು ಅಥವಾ ಒಂದು ತಟ್ಟೆಗೂ ನೀವು ದ್ರಾಕ್ಷಿ ಹಲ್ವಾನ ಸೇರಿಸ್ಕೊಂಡು ರೆಡಿ ಮಾಡ್ಕೋಬೋದು. ಎಲ್ಲದಕ್ಕೂ ಕೂಡ ತುಪ್ಪನ ಹಚ್ಕೊಂಡು ಈ ಟ್ರೇನ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ಒಂದು ಸೈಡಲ್ಲಿ ಇಟ್ಟು ಹಲ್ವಾ ರೆಡಿ ಮಾಡ್ಕೊಳ್ಳೋಣ. ಹಲ್ವಾ ನೋಡಿ, ಇವಾಗ ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಗಂಟಿಲ್ಲದೆ ಇರೋ ಹಾಗೆ ತಿರುಗಿಸ್ಕೊಳ್ಳೋದೇ ನಮ್ಮ ಕೆಲಸ. ಇವಾಗ ಕರೆಕ್ಟಾಗಿ ಎಲ್ಲ ಕೂಡ ರೆಡಿಯಾಗಿದೆ. ಇದನ್ನು ಮಿಕ್ಸ್ ಮಾಡ್ಕೋತು ಅಂದರೆ ಚೆನ್ನಾಗಿ ಸೂಪರಾಗಿ ಹಲ್ವಾ ರೆಡಿಯಾಗುತ್ತೆ. ಉರಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಬಿಡದೇ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಹದಿನೈದು ನಿಮಿಷ ಟೈಮ್ ತಗೊಳುತ್ತೆ, ಹದಿನೈದು ಅಥವಾ ಇಪ್ಪತ್ತು ನಿಮಿಷ ಟೈಮ್ ತಗೊಳುತ್ತೆ. ನೋಡಿ, ಇವಾಗ ಒಂದು ಐದು ಅಥವಾ ಆರು ನಿಮಿಷಕ್ಕೆ ಕರೆಕ್ಟಾಗಿ ಈ ಒಂದು ಹದದಲ್ಲಿ ಬಂತು. ಯಾವಾಗ ಇದು ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ನಾವು ಉರಿ ಕಡಿಮೆ ಮಾಡ್ಕೋಬೇಕು. ಆ ಉರಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಡಿ. ಗಟ್ಟಿ ಆಗೋ ತನಕ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದು ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಫುಲ್ಲು ಲೋ ಫ್ಲೇಮ್ ಮಾಡಿಕೊಂಡು ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಒಂದು ಆರು ಏಳು ನಿಮಿಷಕ್ಕೆ ಕರೆಕ್ಟಾಗಿ ಈ ಒಂದು ಹದದಲ್ಲಿ ಬಂದಿದೆ. ಕೈ ಬಿಡದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ನಾವು ಒಂದೇ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ಳೋಣ. ತುಪ್ಪ ಸೇರಿಸ್ಕೊಂಡು ತುಪ್ಪ ಎಲ್ಲ ಕರೆಕ್ಟಾಗಿ ಅದು ಹೀರ್ಕೊಳ್ಳುತ್ತೆ. ಅಲ್ಲಿ ತನಕ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದೇನು ತುಂಬ ತುಪ್ಪನ ತಗೊಳ್ಳಲ್ಲ, ಎರಡು ಅಥವಾ ಮೂರು ಸ್ಪೂನು ತುಪ್ಪ ಲಾಸ್ಟ್ ಇದಕ್ಕೆ. ನೋಡಿ, ಇವಾಗ ಒಂದು ಸ್ಪೂನು ತುಪ್ಪ ಹಾಕಿ ಚೆನ್ನಾಗಿ ಇದು ಡ್ರೈ ಆಗಿದೆ. ಇವಾಗ ಮತ್ತೆ ನಾನು ಇನ್ನೊಂದು ಸ್ಪೂನು ತುಪ್ಪನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ನೋಡಿ, ಇವಾಗ ಕೊನೆಯಲ್ಲಿ ಇನ್ನೊಂದು ಸ್ಪೂನು ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಈ ತುಪ್ಪ ಕೂಡ ಚೆನ್ನಾಗಿ ತಳ ಬಿಡುತ್ತೆ. ಹಾಗಾಗಿ ತುಪ್ಪ ಹಾಕಿದ ತಕ್ಷಣ ಬೇಗನೆ ತಳ ಬಿಡುತ್ತೆ. ಒಂದು ಮೂರು ಸ್ಪೂನು ತುಪ್ಪ ಆದರೆ ಸಾಕಾಗುತ್ತೆ. ಟೋಟಲಾಗಿ ಇವಾಗ ಎರಡು ಸ್ಪೂನು ತುಪ್ಪನ ಹಾಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ತಳ ಬಿಡೋದಕ್ಕೆ ಸ್ಟಾರ್ಟ್ ಆಗಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಒಂದು ಹತ್ತು ಹನ್ನೆರಡು ನಿಮಿಷ ಆಗಿ ಈ ಒಂದು ಸ್ಟೇಜಲ್ಲಿ ಬಂದಿದೆ. ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸ್ನ ಸೇರಿಸ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಗೋಡಂಬಿ ಪೀಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಒಂದೇ ಒಂದು ಡ್ರಾಪ್ಸ್ ಅಷ್ಟು ಫುಡ್ ಕಲರು. ಫುಡ್ ಕಲರ್ ಬಂದ ಆಪ್ಷನಲ್ಲೂ ಇಷ್ಟ ಇದ್ದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು. ಯಾಕೆ ಅಂದರೆ ದ್ರಾಕ್ಷಿ ಹಲ್ವಾ ಆಗಿರೋದ್ರಿಂದ ದ್ರಾಕ್ಷಿ ಥರನೇ ಸ್ವಲ್ಪ ಗ್ರೀನರಿಯಾಗಿ ಕಾಣುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಒಂದೇ ಒಂದು ಡ್ರಾಪ್ಸ್ ಫುಡ್ ಕಲರ್ನ ಸೇರಿಸಿರೋದು. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಫುಡ್ ಕಲರ್ ಹಾಕಿಲ್ಲ ಅಂದರೂ ಲೈಟ್ ಗ್ರೀನರಿಯಾಗಿ ಚೆನ್ನಾಗಿರುತ್ತೆ. ಅದು ಕೂಡ ಲೈಟಾಗಿ ಸ್ವಲ್ಪ ಸೇರಿಸ್ಕೊಂಡ್ರೆ ಗ್ರೀನರಿಯಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ. ನೋಡಿ, ಇವಾಗ ಈ ಒಂದು ಹದದಲ್ಲಿ ಬಂದಿದೆ. ಇವಾಗ ಇದು ಒಂದು ಸೆವೆಂಟಿ ಪರ್ಸೆಂಟು ರೆಡಿಯಾಗಿದೆ. ನೋಡಿ, ಕರೆಕ್ಟಾಗಿ ಒಂದು ಸೆವೆಂಟಿ ಪರ್ಸೆಂಟ್ ರೆಡಿಯಾಗಿದೆ. ಇವಾಗ ಫೈನಲ್ ಆಗಿ ಕೊನೆಯಲ್ಲಿ ಒಂದೇ ಒಂದು ಸ್ಪೂನು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಟೋಟಲ್ ಆಗಿ ಇಲ್ಲಿ ಮೂರು ಸ್ಪೂನು ತುಪ್ಪ ಆದರೆ ಸರಿ ಹೋಗುತ್ತೆ. ಮೂರು ಸ್ಪೂನ್ ತುಪ್ಪ ಸಾಕು, ಅದ್ರ ಮೇಲೆ ಅದು ತುಪ್ಪ ತಗೊಳ್ಳಲ್ಲ. ಇವಾಗ ನೋಡಿ, ಕೊನೆಯಲ್ಲಿ ಒಂದು ಸ್ಪೂನು ತುಪ್ಪ ಹಾಕಿದ ಮೇಲೆ ಎಷ್ಟು ಚೆನ್ನಾಗಿ ತಳ ಬಿಡುತ್ತೆ ಅಂತ ನೋಡ್ಬೋದು. ತುಂಬ ಚೆನ್ನಾಗಿ ತಳ ಬಿಡುತ್ತೆ. ಈ ರೀತಿ ತಳ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಎಷ್ಟು ಚೆನ್ನಾಗಿ ತಳ ಬಿಡ್ತಾ ಇದ್ರೆ ಅಂದರೆ ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಮೂರು ಸ್ಪೂನ್ ತುಪ್ಪ ಹಾಕಿದರೆ ಪರ್ಫೆಕ್ಟಾಗಿ ಸ್ವೀಟು ರೆಡಿಯಾಗುತ್ತೆ. ಇವಾಗ ಕರೆಕ್ಟಾಗಿ ಇದು ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಟಿರುವಂಥ ಟ್ರೇಗೆ ಇದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಲ್ವನ್ನೆಲ್ಲ ಸೇರಿಸ್ಕೊಂಡು ಅದೇ ಸ್ಪೂನಲ್ಲಿ ಸ್ವಲ್ಪ ಈ ರೀತಿ ಲೈಟಾಗಿ ಸ್ಪ್ರೆಡ್ ಮಾಡಿಕೊಂಡು ಒಂದು ಅಥವಾ ಒಂದೂವರೆ ಅವರು ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ನೋಡಿ, ಸೂಪರಾಗಿ ಹಲ್ವ ರೆಡಿಯಾಗಿದೆ. ಒಂದು ಒಂದೂವರೆ ಅವರ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಇವಾಗ ಒಂದೂವರೆ ಅವರ್ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಹಲ್ವ ರೆಡಿಯಾಗಿದೆ ಅಂತ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ತಣ್ಣಗಾಗಿದೆ. ಮತ್ತು ನೋಡಿ, ಎಡ್ಜಸ್ ಎಲ್ಲ ಎಷ್ಟು ನೀಟಾಗಿ ಬಿಟ್ಕೊಂಡಿದೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಇದನ್ನು ಓಪನ್ ಮಾಡ್ಬೋದು. ನೋಡಿ, ಎಲ್ಲೂ ಕೂಡ ನಾವು ಚಾಕುವಿನಿಂದ ಅದನ್ನು ಓಪನ್ ಮಾಡೋ ಹಾಗೆ ಇಲ್ಲ. ತುಂಬ ನಾವು ಉಲ್ಟಾ ಮಾಡಿದ್ರೆ ಸಾಕು, ತುಂಬ ಈಸಿಯಾಗಿ ಅದು ಓಪನ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮಾಡೋದು ಕೂಡ ತುಂಬ ಸಿಂಪಲ್ಲು. ಕೇವಲ ಒಂದು ಮೂರು ಸ್ಪೂನು ತುಪ್ಪ ಯೂಸ್ ಮಾಡಿಕೊಂಡು ಒಂದು ಅರ್ಧ ಕೆ ಜಿ ದ್ರಾಕ್ಷಿ ಹಣ್ಣಿನಿಂದ ಈ ರೀತಿ ತುಂಬ ರುಚಿಯಾಗಿ, ತುಂಬ ಸಾಫ್ಟಾಗಿ, ಸ್ವೀಟಾಗಿ ಹಲ್ವಾನ ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಬೇಕಾದ ಸೈಜಲ್ಲಿ ನೀವು ಇದನ್ನು ನಿಮಗೆ ಬೇಕಾದ ಆಕಾರದಲ್ಲಿ ಇದನ್ನು ಕಟ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗೆ ಮಾಡಿಕೊಂಡು ವಾರಾನ್ಗಟ್ಟಲೆ ಸ್ಟೋರ್ ಮಾಡಿಕೊಂಡು ತಿನ್ಬೋದು. ಈ ಒಂದು ಬೇಸಿಗೆ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಮಗೆ ಗೊತ್ತಾಗ್ತಾ ಇದೆ ಅದೆಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂದರೆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ತಪ್ಪದೆ ನೀವು ಕೂಡ ಈ ದ್ರಾಕ್ಷಿ ಸೀಸನಲ್ಲಿ ಈ ಹಲ್ವಾನ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತವೆ. ಈ ರೀತಿ ನಾವೇ ಮನೆಯಲ್ಲಿ ದ್ರಾಕ್ಷಿ ಜ್ಯೂಸನ್ನು ರೆಡಿ ಮಾಡಿಕೊಂಡು ಇಂಥ ಹಲ್ವಾಗಳನ್ನ ರೆಡಿ ಮಾಡಿಕೊಂಡ್ರೆ ತುಂಬ ಹೆಲ್ತಿಯಾಗೂ ಕೂಡ ಇರುತ್ತೆ, ತುಂಬ ರುಚಿಯಾಗೂ ಕೂಡ ಇರುತ್ತೆ. ಇವಾಗ ಒಂದು ಹಲ್ವಾನ ನಾನು ನಿಮಗೆ ಮುರಿದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಅದು ಕಟ್ಟಾಗ್ತಾ ಇದೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗುವಂತಹ ಒಂದು ಸೂಪರ್ ಹಲ್ವಾ ಇದು. ಈ ಒಂದು ಬೇಸಿಗೆ ಟೈಮಲ್ಲಿ, ಈ ದ್ರಾಕ್ಷಿ ಸೀಸನಲ್ಲಿ ಈ ಒಂದು ರೆಸಿಪಿನ ತಪ್ಪದೆ ಒಂದು ಸಲ ಟ್ರೈ ಮಾಡಿ. ತುಂಬ ರುಚಿಯಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ವಾರಾನ್ಗಟ್ಟಲೆ ಸ್ಟೋರ್ ಮಾಡಿಕೊಂಡು ತಣ್ಣಗೆ ಮಾಡಿಕೊಂಡು ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಕೂಡ ಇದನ್ನು ಫ್ರಿಜ್ಜಲ್ಲಿ ಇಡೋದಕ್ಕೆ ತಗೊಂಡೋಗ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಹಲ್ವಾ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನಷ್ಟು ಈಜಿ ರೆಸಿಪಿಗಾಗಿ Nodi Tili Mhadi Kali channel subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.